ಹಾಯ್ ಹಲೋ ನಮಸ್ಕಾರ, welcome back to my YouTube channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಯುಗಾದಿ ಹಬ್ಬದ ಶಾಪಿಂಗ್ಗೆ ಅಂತ ಪಾಪು ಮತ್ತು ಅಮ್ಮನ ಜೊತೆ ಹೆಚ್ ಬಿ ಆರ್ ಸಿಲ್ಕ್ ಅಂತ ಮೈಸೂರಲ್ಲಿರೋ ಒಂದು ಫೇಮಸ್ ಸ್ಟೋರ್ಗೆ ಹೋಗ್ತಾ ಇದ್ದೀನಿ. ಸೊ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ನಾವು ಶಾಪ್ ಮಾಡ್ತಾ ಮಾಡ್ತಾ ನಿಮಗೂ ಅಲ್ಲಿನ ಕಲೆಕ್ಷನ್ಸ್ ತೋರಿಸ್ತೀನಿ. So H B R silk ಇರೋದು ಸಂಗಮ್ ಥಿಯೇಟರ್ ಹಿಂಭಾಗ ಮೈಸೂರಲ್ಲಿ. ಸೊ ಇನ್ಸ್ಟಾಗ್ರಾಮಲ್ಲಿ ಇವರು ತುಂಬ ಟ್ರೆಂಡಿಂಗ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇರ್ತಾರೆ. ಹಾಗಾಗಿ ಈ ಸಲ ಅಲ್ಲೇ ಹೋಗಿ ಕಲೆಕ್ಷನ್ಸ್ ನೋಡೋಣ ಅಂತ ಫಸ್ಟ್ ಟೈಮ್ ಹೊರಟಿದ್ದೀನಿ. ನಿಮಗೂ ಹಾಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಇದು ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಕೇವಲ ಫೈವ್ ಹಂಡ್ರೆಡ್ ರುಪೀಸ್ ಸ್ಯಾರಿ, ಕೇವಲ ಐನೂರು ರೂಪಾಯಿ. ಎಷ್ಟೊಂದು ಕಲರ್ ಆಪ್ಷನ್ಸ್ ಇದೆ ಅಂತ ನೋಡ್ತಿರ್ಬೋದು. ಈ ಪಿಂಕ್ ಕಲರ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಾನು ಆ್ಯಕ್ಚುಲಿ ಸ್ಯಾರಿ ತೊಗೊಳ್ಳೋದಾ ಡ್ರೆಸ್ಸಾ ಅಂತ ಕನ್ಫ್ಯೂಷನಲ್ಲಿದ್ದೆ. ಬಟ್ ಅಮ್ಮ ನೀನು ಸ್ಯಾರಿ ಉಡೋದು ಕಡಿಮೆ, ಡ್ರೆಸ್ಸೇ ತೊಗೋ, ಸುಮ್ಮನೆ ತೊಗೊಂಡು ತೊಗೊಂಡು ಹಾಗೆ ಇಟ್ಟಿದ್ಯಾ ಅಂತ ಹೇಳ್ತಾಯಿದ್ರು. ಬಟ್ ನೋಡೋದಂತೂ ನೋಡ್ತಾ ಇದ್ದೆ. ಇನ್ನು ಈ ಸ್ಯಾರಿ ನೋಡ್ತಿರ್ಬೋದು, ಇದು ನಮ್ರತಾ ಅವ್ರು ಹುಟ್ಟಾಗ ನಮ್ರತಾ ಸ್ಯಾರಿ ಅಂತಲೇ ಫೇಮಸ್ ಆಗಿತ್ತು. ಈ ಸ್ಯಾರಿ ಬೆಲೆ ಸಾವಿರದ ಎಂಬತ್ತು ರೂಪಾಯಿ. ತುಂಬಾ ಚೆನ್ನಾಗಿತ್ತು ಇದು ಕೂಡ. ನಾನು ಒಳಗಡೆ ಓಪನ್ ಎಲ್ಲ ಮಾಡಿಸಿ ನೋಡಲಿಲ್ಲ, ಯಾಕಂದರೆ ನಾನು ತೊಗೊಳ್ಳೋ ಐಡಿಯಾ ಇರಲಿಲ್ಲ ಸ್ಯಾರಿನ. ಸೊ ಹಾಗೆ ಸುಮ್ಮನೆ ನೋಡ್ತಾ ಇದ್ದೆ, ಯಾವ್ದಾದ್ರು ಇಷ್ಟ ಆದರೆ ತುಂಬ ತೊಗೊಬಿಡೋಣ ನೋಡೋಣ ಅಂತ ಹೇಳಿ. ಸೊ ಈ ಸ್ಯಾರೀಸ್ ಎಲ್ಲ ಫೋರ್ ಫಿಫ್ಟಿ. ಇನ್ನು ಬ್ಲೂ ಕಲರ್ ಸ್ಯಾರಿ ಇದೇನು ನೋಡ್ತಿದ್ದೀರಾ, ಅದು ಸ್ಯಾರಿ ಬೆಲೆ ಬಂದು seven fifty rupees. Extra white colour ಒಂದು ಬ್ಲೌಸ್ ಪೀಸ್ ಅವರೇ ಕೊಡ್ತಾರೆ, ಅದು ಟೂ ಫಿಫ್ಟಿ ರುಪೀಸ್ ಕೊಟ್ಬಿಟ್ಟು ತೊಗೊಳ್ಬೇಕು. ಸೊ ಆ ಥರ. ಇನ್ನು ಈ ಸ್ಯಾರೀಸ್ ಎಲ್ಲ around eight fifty, nine fifty, thousand ಆ ಥರ ಎಲ್ಲ ಇದೆ. ಸೊ ತುಂಬಾ ಕಲೆಕ್ಷನ್ಸ್ ಇದೆ ಇಲ್ಲಿ. ಯಾವ ಕಲರಲ್ಲಿ ಬೇಕು, ಯಾವ ಥರ ಸ ಅಮೌಂಟಲ್ಲಿ ಬೇಕು, ಎಲ್ಲ ಥರ. ನನಗಂತೂ ತುಂಬಾ ಇಷ್ಟ ಆಯಿತು ಇಲ್ಲಿನ ಸ್ಯಾರಿ ಕಲೆಕ್ಷನ್ಸ್. ಕ್ರೇಪ್ ಸಿಲ್ಕಲ್ಲಿರ್ಬೋದು ಅಥವಾ ಡೋಲಾ ಸಿಲ್ಕ್ ಅಂತೂ ಇವಾಗ ತುಂಬ ಟ್ರೆಂಡಿಂಗ್, ಎಲ್ಲ ಡೋಲಾ ಸಿಲ್ಕ್ ಅಂತ ತಗೋತಾ ಇರ್ತಾರೆ. ಇಲ್ಲಾಂದರೆ ರಷ್ಯನ್ ಸಿಲ್ಕ್, ಕಾಟನ್ ಸಿಲ್ಕಲ್ಲೆಲ್ಲ ತುಂಬಾ ಕಲೆಕ್ಷನ್ಸ್ ಇದೆ. ನಾವಿನ್ನು ಹಬ್ಬಕ್ಕೆ ಹದಿನೈದು ಇಪ್ಪತ್ತು ದಿನ ಟೈಮ್ ಇದೆ. ಇಷ್ಟು ಬೇಗ ಹೋಗಿದ್ರೇ ಇಷ್ಟೊಂದೆಲ್ಲ ಕಲೆಕ್ಷನ್ಸು, ಕಲರ್ ಆಪ್ಷನ್ಸ್ ಇದೆ. ಇನ್ನು ಹಬ್ಬದ ಟೈಮ್ಗಂತೂ ಇನ್ನೂ ಹೊಸ ಹೊಸ ಕಲೆಕ್ಷನ್ಸ್ಗಳು ಬರುತ್ತೆ. ಸೊ ಹೋದರೆ ಬೆಸ್ಟ್ ಅನ್ಸ್ಬೋದು. ಆಮೇಲೆ ಅಲ್ಲಿ ಜ್ಯುವೆಲರಿಗಳು ಕೂಡ ಸಿಗುತ್ತೆ, ಅದು ಕೂಡ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿದೆ. ಜಾಸ್ತಿ ರಶ್ ಇದ್ದಿದ್ದರಿಂದ ನಾನು ತುಂಬ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇದೊಂದು ಶಾರ್ಟ್ ವ್ಲಾಗ್ ಆಗಿರುತ್ತೆ. ನಾನು ಶಾಪ್ ಮಾಡ್ತಾ ಮಾಡ್ತಾ ಹಾಗೆ ತೆಗ್ದಿದ್ದೀನಿ. ತುಂಬ ರಶ್ ಇತ್ತು, ಸೊ ಹಾಗಾಗಿ ಸಣ್ಣ ಸಣ್ಣ ಫುಟೇಜ್ ತೊಗೊಂಡಿದ್ದೀನಿ. ನಿಮ್ಗೆ ಯಾರಿಗಾರು ಹೆಲ್ಪ್ ಆಗಲಿ, because Yuvraj ಸಿಲ್ಕ್ದು ವೀಡಿಯೋ ಹಾಕಿದ್ದಾಗ ನೀವೆಲ್ಲ ತುಂಬ ಇಷ್ಟಪಟ್ಟಿದ್ರಿ. ಸೊ ನಿಮಗೂ ಹಬ್ಬಕ್ಕೆ ಶಾಪಿಂಗಿಗೆ ಯೂಸ್ ಆಗಲಿ ಅಂತ ಹಾಕಿದ್ದೀನಿ. ಇನ್ನು ಡ್ರೆಸ್ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ತಿರ್ಬೋದು, ಇದೆಲ್ಲ ರೆಡಿಮೇಡ್ ಡ್ರೆಸ್ ಕಲೆಕ್ಷನ್ಸ್ಗಳು. So seven fifty, six hundred, eight hundred, thousand ಒಳಗಡೆನೆ ನಿಮಗೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ಗಳಿದೆ. ಅಂದರೆ ನಿಮಗೆ ಕ್ಯಾಶುವಲ್ ವೇರಿಗೆ, ಸುಮ್ಮನೆ ಒಂದು ಟೆಂಪಲ್ ವಿಸಿಟ್ಗೆ ಈ ಥರದಕ್ಕೆಲ್ಲ ಹಾಕೊಂಡು ಹೋಗೋ ಅಂಥ ಡ್ರೆಸ್ಗಳು. ಇನ್ನು ಟೂ ತೌಸಂಡ್, ತ್ರೀ ತೌಸಂಡ್ ಎಲ್ಲ ಥರ ರೇಂಜಲ್ಲೂ ಇದೆ. ನಾವು ಯಾವ ಥರ ಪಾರ್ಟಿ ವೇರ್ ಕೇಳ್ತೀವಿ ಆ ಥರ. ಇನ್ನು ಇವಾಗ ನೀವು ನೋಡ್ತಿರೋದು ಜಸ್ಟ್ ಒಂದು ಕ್ಯಾಶುವಲ್ ವೇರ್ ಡ್ರೆಸ್ ಸೆಟ್ ಇದು. ನನಗೆ ಇದು ಏನೋ ಒಂಥರ ಕಲರ್ ಆಪ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಸೊ ಹಾಗೆ ಸುಮ್ಮನೆ ಕ್ಯಾಶುವಲ್ ವೇರ್ಗೆ ಅಂತ ನೋಡ್ತಿದ್ದೆ. ಇನ್ನು ಇವಾಗ ಏನು ತೋರಿಸ್ತಾ ಇದ್ದಾರಲ್ಲ ಡ್ರೆಸ್ ಸೆಟ್, ಇದು ಇನ್ಸ್ಟಾಗ್ರಾಮಲ್ಲಿ ರೀಸೆಂಟಾಗಿ ಹಾಕಿದ್ರು. ನನಗೆ ಅದು ಇಷ್ಟ ಆಯಿತು ನೋಡೋಕ್ಕೆ ಒಂಥರ ತುಂಬ. ಸೊ ಅದರಲ್ಲಿ ಕಲರ್ ಆಪ್ಷನ್ ಕೂಡ ತೋರಿಸ್ತಾ ಇದ್ದು, ಅದು ಸೆವೆನ್ ನೈಂಟಿ ನೈನ್ ರುಪೀಸ್ ಅದು, ಅಂದರೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದು.
ಕಲರ್. ಬಟ್ ನನಗೆ ಗ್ರೀನ್ ಕಲರ್ ಬೇರೆದು ಒಂದು ಇಷ್ಟ ಆಯಿತು, ಹಾಗಾಗಿ ನಾನು ಅದಕ್ಕೆ ಸ್ವಿಚ್ ಆದೆ. ಬಟ್ ಇದು ನನಗೆ ತುಂಬಾ ಇಷ್ಟ ಆಗಿತ್ತು. ಇದರಲ್ಲೂ ಕೂಡ ಕಲರ್ ಆಪ್ಷನ್ಸ್ ಇತ್ತು. ಇನ್ನು ಇವಾಗ ಏನು ನೀವು ನೋಡ್ತಿದ್ದೀರಾ ಬ್ಲೂ ಕಲರ್, ಇದು ಫೈವ್ ಹಂಡ್ರೆಡ್ ರುಪೀಸ್ಗೆ ಎರಡು ಸೆಟ್ ಇತ್ತು. ಪ್ಯಾಂಟು ಮತ್ತು ಬಾಟಮ್ ಎರಡೂ ಬರುತ್ತೆ. ಸೊ ಆ ಥರ ಕಲೆಕ್ಷನ್ಸ್ಗಳೆಲ್ಲ ಇದೆ. ನಾನು ಟ್ರಯಲ್ ಮಾಡಿ ವೇರ್ ಮಾಡಿ ನೋಡ್ತಿದ್ದೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಏನು ಅಂತ ಹೇಳಿ. ಇನ್ನು ಗ್ರೀನ್ ಕಲರ್ ಮತ್ತು ಇದೊಂದು ಬ್ಲೂ ಕಲರ್ ಕೂಡ ನನಗೆ ಇಷ್ಟ ಆಯಿತು ಡ್ರೆಸ್ಸು ಕ್ಯಾಶುವಲ್ ವೇರ್ಗೆ ಅಂತ. ನಾನು ಬಾಟಮ್ ಹಾಕಿಲ್ಲ, ನನ್ನ ಬಾಟಮ್ ಜೊತೆಗೆ ವೇರ್ ಮಾಡಿದ್ದೀನಿ. ಇನ್ನು ಕೆಳಗಡೆ ಬಂದು ಪಾಪು ಬಟ್ಟೆಗಳಿಗೆ ಅಂತ ನೋಡಿದ್ವಿ. ಆಮೇಲೆ ಅಲ್ಲಿ ನನ್ನ ರೋಹನ್ ಸೈಜ್ಗೆ ಕಲೆಕ್ಷನ್ ನನಗೆ ಸರಿ ಆಗಲಿಲ್ಲ ಅಂತ ಹೇಳಿ ನಾವು ಕೆಳಗಡೆ ಮತ್ತೆ ನೈಟಿಗಳು ಅದೆಲ್ಲ ನೋಡೋಣ ಅಂತ ಬಂದ್ವಿ. ಅಮ್ಮ ನೈಟಿಗಳು ತೊಗೊಳ್ತೀನಿ ಅಂತ ಅಂದರು, ಚೆನ್ನಾಗಿತ್ತು ಅಂತ. ಹಾಗೆ ದಿವಾನ್ ಸೆಟ್ಗಳೆಲ್ಲ ಇತ್ತು. ಈ ದಿವಾನ್ ಸೆಟ್ಟೆಲ್ಲ ನೀವೇನು ನೋಡ್ತಿದ್ದೀರಾ, ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ. ಸೊ ಬೇರೆ ಬೇರೆ ತ್ರೀ ಫಿಫ್ಟಿ ಫೈವ್ ಹಂಡ್ರೆಡ್ ರೇಂಜ್ಗೆಲ್ಲ ಇದೆ. ಸೊ ಹಾಗೆ ಓಪನ್ ಮಾಡಿಸಿ ನೋಡ್ತಿದ್ವಿ, ಚೆನ್ನಾಗಿದ್ರೆ ನೋಡೋಣ ಅಂತ ಹೇಳಿಬಿಟ್ಟು. ಇದೆಲ್ಲ ತ್ರೀ ಫಿಫ್ಟಿ ಸೆಟ್ಟು ನೀವು ಇವಾಗ ನೋಡ್ತಾ ಇರೋದು. ಕಾಟನಲ್ಲಿ ಬರುತ್ತೆ, ಕಲರ್ ಏನೂ ಹೋಗಲ್ಲ, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಎಲ್ಲ ಥರನೂ ತೆಗ್ಸಿ ನೋಡ್ತಾ ಇದ್ವಿ ಹೇಗಿದೆ ಏನು ಅಂತ ಹೇಳಿ. ಇಲ್ಲಿ ಕರ್ಟನ್ಸ್ ಇರ್ಬೋದು, ಆಮೇಲೆ ಪೆಟಿಕೋಟ್, ಸ್ಯಾರೀಸಿಗೆ ಸಂಬಂಧಪಟ್ಟಂಗೆ ಏನೇನು ಬೇಕು ಅದು, ರೆಡಿಮೇಡ್ ಬ್ಲೌಸ್ಗಳ ಆ ಥರ ಎಲ್ಲನೂ ಸಿಗುತ್ತೆ. ಎಲ್ಲ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಸೊ ಲಾಸ್ಟಲ್ಲಿ ನಾವು ಏನೇನು ಶಾಪ್ ಮಾಡಿದ್ವಿ ಅಂತ ತೋರಿಸ್ತೀವಿ. ಜಾಸ್ತಿ ರಶ್ ಇದ್ದಿದ್ದರಿಂದ ನಾನು ಹಾಗಾಗಿ ಅರ್ಜೆಂಟಲ್ಲಿ ಏನು ಪ್ಯಾಕ್ ಮಾಡಿಸ್ಕೊಂಡು ಬಂದುಬಿಟ್ವಿ. ಇನ್ನು ಆಪೋಸಿಟೇ ಒಂದು ಕಡೆ ಬಾಳೆದೆಲೆ ಊಟ ಆಯಿತು. ಪಾಪುನ ಎತ್ಕೊಂಡು ನಾನು ಅಮ್ಮ ಇಬ್ಬರೇ ತುಂಬ ದೂರ ಹೋಗೋಕ್ಕಾಗಲ್ಲ ಅಂತ ಊಟ ಟೈಮ್ ಆಗಿದ್ರಿಂದ ಅಲ್ಲೇ ಊಟ ಮಾಡ್ಕೊಂಡ್ವಿ. ಓಕೆ, ಊಟ ಚೆನ್ನಾಗಿತ್ತು. ಸೊ ಅದಾದಮೇಲೆ ನಾವು ಪಾಪು ಬಟ್ಟೆಗಳಿಗೋಸ್ಕರ ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸಿಗೆ ಬಂದ್ವಿ. ಸೊ ಇಲ್ಲಿಗೂ ಕೂಡ ನಾವು ಫಸ್ಟ್ ಟೈಮ್ ಬಂದಿದ್ವು. ಯೂಶ್ವಲಿ ನಾನು ಮನೆ ಹತ್ರನೇ ತೊಗೊಂಡ್ಬಿಡ್ತೀನಿ, ಇಲ್ಲಾಂದರೆ ಆನ್ಲೈನಲ್ಲಿ ತೊಗೊಳ್ತೀನಿ. ಇವಾಗ ಹಬ್ಬಕ್ಕೆ ಅಂತ ಹೇಳಿ ಅಮ್ಮನ ಜೊತೆ ಹೋದ್ನಲ್ಲ ಅಂತ ಸಿಟಿಲಿ ಹಾಗೆ ಸುಮ್ಮನೆ ಎಲ್ಲ ಡಿಸ್ಕವರ್ ಮಾಡ್ತಾ ನಿಮಗೂ ಹಾಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಬಟ್ಟೆ ಪಾಪುಗೆ ಯಾವ್ದು ತೊಗೊಂಡೆ ಅಂತ ಅದು ಕೂಡ ಫೈನಲಲ್ಲಿ ತೋರಿಸ್ತೀನಿ. ಇನ್ನು ಇವನು ಈ ಥರ ಗಾಗಲ್ಸ್ ಇಟ್ಕೊಂಡು ನಿಂತಿದ್ದ, ತುಂಬ ಧೂಳು ಬಿಸಿಲು, ನನಗೆ ಗಾಗಲ್ಸ್ ಬೇಕು ಅಂತ ಹೇಳಿ. ಮನೇಲಿ ಆಲ್ರೆಡಿ ಎರಡು ಮೂರಿದೆ, ಬಟ್ ಇದು ಒಂದು ಬೇಕು ಅಂತ. ಸೊ ಹಾಗೆ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ದ ಅಂತ. ಇನ್ನು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸಲ್ಲಂತೂ ಕಂಪ್ಲೀಟ್ಲಿ ಎಲ್ಲನೂ ಸಿಗುತ್ತೆ ನಿಮಗೆ. ಹೋಮ್ ಡೆಕೋರ್ ಇರ್ಬೋದು ಅಥವಾ ಹೋಮ್ ಯುಟಿಲಿಟೀಸ್ಗೆ ಏನು ಬೇಕು ಈ ಥರ ಕಂಪ್ಲೀಟ್ಲಿ ಎಲ್ಲನೂ ಸಿಗುತ್ತೆ. ಇನ್ನು ಕಾಸ್ಮೆಟಿಕ್ ಇರ್ಬೋದು, ಎಲ್ಲ ಕಂಪ್ಲೀಟ್ಲಿ. ಬಟ್ ತುಂಬ ಟೈಮ್ ಬೇಕು ಇಲ್ಲಿ, ನಿಧಾನವಾಗಿ ನೋಡ್ಕೊಂಡು ಬರಬೇಕು ಅಂತ. ನಾವು ಒಂದೊಂದನ್ನು ನಿಂತ್ಕೊಂಡು ನೋಡ್ಕೊಂಡೆಲ್ಲ ಮಾಡೋಕ್ಕಾಗಲಿಲ್ಲ, because ಮಕ್ಳನ್ನ ಕರ್ಕೊಂಡು ಹೋದರೆ ಅವ್ರ ಮನೆಗೆ ಹೋಗೋಣ ಹೋಗೋಣ ಅಂತ ಹೇಳ್ತಾ ಇರ್ತಾರೆ. ರೋಹನ್ ಕೂಡ ಸ್ವಲ್ಪ ಫೆಡ್ಡಪ್ ಆಗಿದ್ದ, ಅಮ್ಮ ಮನೆಗೆ ಹೋಗೋಣ ಅಂತ ಹೇಳ್ತಿದ್ದ. ಹಾಗಾಗಿ ನಾವು ಜಾಸ್ತಿ ಏನೂ ಅಲ್ಲಿ ನೋಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಏನೂ ತೊಗೊಳಕ್ಕೂ ಹೋಗಲಿಲ್ಲ, ಯಾಕಂದರೆ ಟೈಮ್ ಬೇಕು ಅದಕ್ಕೆಲ್ಲ. ಆ ಪಾಪು ಹಠ ಮಾಡ್ತಿದ್ರಿಂದ ಜಸ್ಟ್ ರೋಹನ್ಗೆ ಬಟ್ಟೆ ತೊಗೊಂಡು ಅವನ ಗಾಗಲ್ಸು ಸಣ್ಣ ಪುಟ್ಟ ಒಂದೆರಡು ಕ್ಲಿಪ್ಸ್ ಅದು ಇದು ತೊಗೊಂಡು ಆಚೆ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಇನ್ನು ಸಯ್ಯಾಜಿರಾವ್ ರೋಡ್ ಹತ್ರ ಬಂದು ಮಾರ್ಕೆಟ್ ಹತ್ರ ಬಂದಾಗ ಅಮ್ಮ ಸ್ವಲ್ಪ ಹೂವು, ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ತಗೋತೀನಿ ಅಂತ ಅಂದರು. ಅದು ಮ್ಯಾಂಡೇಟ್ರಿ, ಮನೆ ಹತ್ರ ಎಲ್ಲ ಸಿಕ್ಕಿದ್ರು ಕೂಡ ಆನ್ಲೈನಲ್ಲಿ ತೊಗೊಂಡ್ರು ಕೂಡ ಮಾರ್ಕೆಟ್ ಹತ್ರ ಹೋದರೆ ಎಲ್ಲ ಪರ್ಚೇಸ್ ಮಾಡಬೇಕು ಅಂತ. ಸೊ ಅಲ್ಲಿ ಸ್ವಲ್ಪ ಎಲ್ಲ ತೊಗೊಂಡು ಬ್ಯಾಗ್ಗಳೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಸೊ ನೋಡ್ತಿರ್ಬೋದು ನಾವು ಇದನ್ನೆಲ್ಲ ಶಾಪ್ ಮಾಡಿದ್ದು, ನೈಟೀಸು, ಆಮೇಲೆ ದಿವಾನ್ ಸೆಟ್ಟು, ನಾನೆರಡು ಡ್ರೆಸ್ಸು, ಇನ್ನು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸಲ್ಲಿ ಮಾಮೂಲಿ ಕ್ಲಿಪ್ಸ್ ಅದು ಇದು ತೊಗೊಂಡ್ವಿ. ರೋಹನ್ಗೆ ಗಾಗಲ್ಸು ಮತ್ತು ಬಟ್ಟೆ. ಅದು ಬಿಟ್ಟರೆ ಇನ್ನು ರಾಘವೇಂದ್ರ ಗಾರ್ಮೆಂಟ್ಸ್ ಹತ್ರ ಅವನಿಗೆ ಡೈಲಿ ವೇರ್ಗೆ ಸ್ವಲ್ಪ ಈಗ ಸಮ್ಮರ್ ಇರೋದ್ರಿಂದ ಶಾರ್ಟ್ಸ್ ಮತ್ತು ಸ್ಲೀವ್ಲೆಸ್ ಇಷ್ಟು ತೊಗೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.